ಕರ್ನಾಟಕದಲ್ಲಿ ಜಾತಿವಾರು ಜನಸಂಖ್ಯೆಯನ್ನು ನಾವು ಈ ಮುಂದಿನಂತೆ ಕಾಣಬಹುದಾಗಿದೆ. ಪ್ರವರ್ಗ 1A 34,96,000. ಅದರಲ್ಲಿ ಗೊಲ್ಲ ಸಮುದಾಯದವರು 4,42,524, ಕಾಡ್ಗೊಲ್ಲ 3,10,393, ಬೆಸ್ತ 3,99,383, ಅಂಬಿಗ 1,34,230, ಗಂಗಾಮತ 73,627, ಕಬ್ಜೇರ 58,289, ಕಬ್ಬಲಿಗ 3,88,082, ಮೊಗವೀರ 1,21,478, ಉಪ್ಪಾರ 7,58,605, ಪಿಂಜಾರ 1,11,805. ಪ್ರವರ್ಗ B1 73,92,000. ಕುರುಬ ಮತ್ತು ಉಪಜಾತಿಗಳು 43,72,847, ಕುರುಬ 42,71,399, ಸವಿತ 33,355, ಭಜಂತ್ರಿ 1,01,728, ಭಂಡಾರಿ 41,775, ಹಡಪದ 94,574, ಹುಗಾರ್ 50,077, ಮಾಲಿ 83,296, ಕೋಲಾಲ 74,197, ಭೋವಿ 64,140, ಯಾದವ 67,754, ಸಾಧು ಶೆಟ್ಟಿ 10,309, ಗ್ರಾಮ ಒಕ್ಕಲು 36,170, ಹಾಲಕ್ಕಿ ಒಕ್ಕಲು 73,977, ಕರೆ ಒಕ್ಕಲು 24,916, ಕ್ರೈಸ್ತರಾಗಿ ಮತಾಂತರವಾದ ಪರಿಶಿಷ್ಟ ಜಾತಿ 12,865. ಪ್ರವರ್ಗ 2A 77,78,000. Devadiga 1,04,571, Ediga 3,50,603, Billava 4,85,628, Poojary 1,15,081, Diwar 63,559, Namadhari 2,16,619.
ವಕ್ಷಿಕುಲ ಕ್ಷತ್ರಿಯ 33,516, ಗೌಂಡರ್ 1,03,125, ವಿಶ್ವಕರ್ಮ 6,86,428, ದೈವಜ್ಞ ಬ್ರಾಹ್ಮಣ 80,155, ಗಾಣಿಗ 6,86,428, ಬೌದ್ಧರು 6,86,428, ಕುರುಹಿನ ಶೆಟ್ಟಿ 1,53,195. ಪ್ರವರ್ಗ 2B 75,25,000 ಮುಸ್ಲಿಮರು ಮತ್ತು ಉಪಜಾತಿಗಳು ಅನ್ನ ಇಲ್ಲಿ ಕಾಣಬಹುದಾಗಿದೆ. ಪ್ರವರ್ಗ 3A 72,99,000. Vokkaliga ಮತ್ತು ಉಪಜಾತಿಗಳು 61,58,352. ಒಕ್ಕಲಿಗ 40,04,830. ಗೌಡ ಒಕ್ಕಲಿಗ 1,84,479. ಕೊಂಚಟಿಗ ಒಕ್ಕಲಿಗ 41,188. ಒಕ್ಕಲಿಗ 1,88,508. ಗಂಗಟ್ಕಾರ್ ಒಕ್ಕಲಿಗ 82,589. ದಾಸ ಒಕ್ಕಲಿಗ 17,961. ರೆಡ್ಡಿ ಒಕ್ಕಲಿಗ 24,059. ಮರಸು ಒಕ್ಕಲಿಗ 3,859. ರೆಡ್ಡಿ 4,15,382. ಕುಂಚಟಿಗ 1,95,499. ಗೌಡ 4,60,555. ಕಮ್ಮ 1,11,739. ರೆಡ್ಡಿ 2,87,372. ನಾಮದಾರಿ ಗೌಡ 21,468. ಬಲಿಜ 2,03,342. ಬಲಿಜಿಗ 1,37,828. ಬಣಜಿಗ 2,96,411. ನಾಯ್ಡು 1,50,601. ಪ್ರವರ್ಗ 3B 81,37,000. Veerashaiva Lingayat 10,49,706. Lingayat ಉಪಗುಂಪುಗಳು 66,35,233. ಬೇಡುವ ಜಂಗಮ 89,868. ಲಿಂಗಾಯತ ಹಡಪದ 21,104. ಲಿಂಗಾಯತ ಬಡಿಗ 26,887. ಲಿಂಗಾಯತ ವೀರಶೈವ 2,22,395. ವೀರಶೈವ ಲಿಂಗಾಯತ 2,22,395. ವೀರಶೈವ ಪಂಚಮಸಾಲಿ 4,37,796. ಪಂಚಮಸಾಲ ಲಿಂಗಾಯತ 6,33,506. ಆದಿ ಬಣಜಿಗ 1,31,697. ಬಣಜಿಗ ಲಿಂಗಾಯತ 43,427.
ಜಂಗಮ ಲಿಂಗಾಯತ 50,249, ಕುಡು ಒಕ್ಕಲಿಗ 81,999, ಲಿಂಗವಂತ 3,88,327, ಲಿಂಗಾಯತ್ 26,02,777, ರೆಡ್ಡಿ ಲಿಂಗಾಯತ 33,606, ಸಾದರ ಲಿಂಗಾಯತ 67,903, ವೀರಶೈವ 1,01,019, ನೊಳಂಬ 1,48,894, ಕ್ರಿಶ್ಚಿಯನ್ ಉಪಜಾತಿಗಳು 9,47,994, ಬಂಟ್ 3,19,119, ಪರಿವಾರ್ ಬಂಟ್ 3,258, ಜೈನ ದಿಗಂಬರರು 1,62,566. ಪರಿಶಿಷ್ಟ ಜಾತಿ 1.8 ಕೋಟಿ, ಪರಿಶಿಷ್ಟ ಪಂಗಡ 42 ಲಕ್ಷ, ಮರಾಠರು 16 ಲಕ್ಷ, ಬ್ರಾಹ್ಮಣರು 15 ಲಕ್ಷ.